ಪಕ್ಕದ ಮನೆ 95% ತಗೊಂಡ, ನಿನ್ನ 80% ತಗೊಂಡೆ, ಕಂಪ್ಯಾರಿಸನ್, ಹೋಲಿಕೆ. ಅಥವಾ ಪಕ್ಕದ ಮನೆ 90% ತಗೊಂಡ, ನೀನು 70% ತಗೊಂಡೆ, ಹೋಲಿಕೆ. ಇವತ್ತು SSLCನೂ ಓದಿಲ್ಲದೆ ಇರುವಂತರು ಜಗತ್ತನ್ನ ಆಳಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಓದಿದ ಮೂರನೇ ಕ್ಲಾಸ್, ಅವರೇನು SSLC 95% ಬಂದರಲ್ಲ. ನಿಮಗೆ ಕಾರ್ಪೊರೇಟ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನಾಗಿದೆ, ಈ ಉದಾಹರಣೆ ಆಂಧ್ರದ ಎರಡು ದೊಡ್ಡ ದೈತ್ಯ ಸಂಸ್ಥೆಗಳು, ಹೆಸರನ್ನ ಹೇಳೋದಕ್ಕೆ ಬೇಡ. ಸೊ ಆ ದೈತ್ಯ ಸಂಸ್ಥೆಗಳು ನಮ್ಮ ಕರ್ನಾಟಕದಲ್ಲಿ ಮಾಡಿ ಸುಮಾರು ಒಂದು 100-200 ಬ್ರಾಂಚ್ ಇದೆ ಒಬ್ಬರ. ಇದು ಏನಾಗ್ತಾ ಇದೆ, ನನ್ನ ಮಗ ಓದ್ಬೇಕು, ಮಗ ಓದ್ಬೇಕು. ಸೊ ನೀನು ಓದ್ಬೇಕು, SLC 90%, PUC 90%, ಡಿಗ್ರಿನಲ್ಲಿ 90%, master degree 90%, ಜೀವನದಲ್ಲಿ 0%. ಅವನು SLC fail ಆಯ್ತು. SLC fail ಆದ್ಮೇಲೆ ಅವನೆಲ್ಲ ಕೆಲಸ ಹುಡ್ಕೊಂಡು ಬಂದವನೆ ಒಂದು ಜನರೇಟರ್ ರೆಡಿ ಮಾಡುವಂಥ ವರ್ಕ್ಶಾಪ್ ಅಲ್ಲಿ ಅವನು ಹೆಲ್ಪರ್ ಆಗಿ ಜಾಯ್ನ್ ಆಗಿದ್ದಾನೆ. ಅವನೊಂದು 6 ವರ್ಷ ಅಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ದ. ಅದ್ರ ಬಗ್ಗೆ ಸಂಪೂರ್ಣ ಸ್ಕಿಲ್ ಇತ್ತು. Then he started his own workshop. ಇನ್ನೇನು ಬೇಸಿಗೆ ರಜಾ ಮುಗಿತಾ ಬಂತು, ಶಾಲೆಗಳೆಲ್ಲ ತೆರಿತಾ ಇದ್ದಾವೆ. ಕಳೆದ 1.5-2 ತಿಂಗಳಿಂದ ಸ್ವಚ್ಛಂದವಾಗಿ ಹಳ್ಳಿನಲ್ಲಿ, ಊರಲ್ಲಿ, ಮನೇಲಿ ಆಟ ಆಡ್ಕೊಂಡಿದ್ದಂಥ ಮಕ್ಕಳುಗಳು ಮತ್ತೆ ಅದೇ ಹೊರೆಯನ್ನು ಹೊತ್ಕೊಂಡು, ಅದೇ ಬ್ಯಾಗನ್ನು ಹೊತ್ಕೊಂಡು, ಇಷ್ಟ ಇರಲಿ ಇಲ್ಲದೆ ಹೋಗಲಿ, ಇವತ್ತು ಶಾಲೆಗಳ ಕಡೆ ಹೋಗ್ಬೇಕಾದಂಥ ಅನಿವಾರ್ಯತೆ ಸೃಷ್ಟಿ ಆಗ್ತಾ ಇದೆ. ಯಾಕೆ ಹಿಂಗಾಗ್ತಾ ಇದೆ? ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಇಡೀ ತಮ್ಮ ಜೀವನವನ್ನು ರೂಪಿಸ್ಕೋಬೇಕಾಗಿರುವಂಥ ಶಾಲೆಗೆ ಮಕ್ಕಳು ಉತ್ಸಾಹ ಉಲ್ಲಾಸದಿಂದ ಹೋಗ್ಬೇಕಾಗಿರುವಂಥವ್ರು ಏನೋ ಒಂದು ಆತಂಕ ದುಗುಡದಿಂದ ಶಾಲೆಗಳ ಕಡೆ ಹೋಗ್ತಾ ಇರುವಂಥದ್ದು ನೋಡ್ತಾ ಹೋದಾಗ, ಸೊ ನಮ್ಮ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗಿದೆ. ಆ ಪ್ರೀತಿಯಿಂದ ಮತ್ತು ಏನೋ ಒಂದು ನವೋಲ್ಲಾಸದಿಂದ, ಉತ್ಸಾಹದಿಂದ, ರೈಟ್, ಸುಮಾರು 2 ತಿಂಗಳಿನ ಕಾಲ ಶಾಲೆಯಿಂದ ಹೊರಗುಳಿದಂಥ ಮಕ್ಕಳು ಖುಷಿ ಖುಷಿಯಾಗಿ ಹೋಗ್ಬೇಕಾಗಿತ್ತು. ಬಟ್ ಅದು ವಿರುದ್ಧ ಖುಷಿಯಾಗಿಲ್ಲದೆ ಪೋಷಕರ ಬಲವಂತದಿಂದ, ಒತ್ತಡದಿಂದ, ಆತಂಕದಿಂದ, ಮತ್ತೆ ಅದೇ ಭಯದಿಂದ, ಸೊ ಏನು 8 ತಿಂಗಳು 9 ತಿಂಗಳು ಅನುಭವಿಸಿದ ಹಿಂಸೆ ಮತ್ತೆ ಶುರುವಾಗುತ್ತಲ್ಲ ಅನ್ನೋ ಭಯದಿಂದ ಇವತ್ತು ಶಾಲೆ ಕಡೆಗೆ ಹೋಗ್ತಾ ಇದ್ದಾರೆ. ಯಾಕೆ ಹಿಂಗಾಗ್ತಾ ಇದೆ, ಶಾಲಾ ಶಿಕ್ಷಣ ಯಾಕೆ ಹಿಂಗಾಗ್ತಾ ಇದೆ ಅಂತ ಹೋಗ್ತಾ ಹೋದಾಗ, ಎಲ್ಲೋ ಒಂದು ಕಡೆ ಇವತ್ತು ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು ನಲಿ ಆಯ್ತಾ, ನಮ್ಮಲ್ಲಿ ನಲಿ ಕಲಿ ಅನ್ನುವಂಥದ್ದು, ಅಂದರೆ ಆಟ ಆಡ್ತಾ ಕುಣಿತಾ ನಲಿತಾ ಕಲಿಬೇಕಾಗಿರುವಂಥದ್ದು ಇವತ್ತು ನಲಿ ಅನ್ನುವಂಥದ್ದು ಮಾಯ ಆಗಿದೆ. ಬರೀ ಕಲಿ ಅನ್ನುವಂಥದ್ದು, ಅದರಲ್ಲೂ ವಿಶೇಷವಾಗಿ ಬರೀ ಪಠ್ಯವನ್ನೇ ಕಲಿಯುವಂಥದ್ದು, ಪಠ್ಯವನ್ನೇ ಓದುವಂಥ ಒಂದು ಪ್ರೆಷರ್ ಸೃಷ್ಟಿ ಆಗ್ತಾ ಇದೆ. ಸೊ ಬಹುತೇಕ ಶಾಲೆಗಳಲ್ಲಿ ಇವತ್ತು ಏನಾಗ್ತಾ ಇದೆ, ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ, ಒಂಥರ ಆ ಮಕ್ಕಳ ಮನಸ್ಥಿತಿ ಒಂದು ರೀತಿ ಪ್ರೆಷರ್ ಕುಕ್ಕರ್ ಥರ ಕ್ರಿಯೇಟ್ ಆಗ್ತಾ ಇದೆ, ಒತ್ತಡ ಶುರುವಾಗ್ತದೆ. ಯಾಕೆ ಒತ್ತಡ ಶುರುವಾಗ್ತದೆ ಅಂತಂದರೆ, ಇಲ್ಲಿ ಒತ್ತಡ ಶುರುವಾಗೋದಕ್ಕೆ ನಾವು ನೋಡ್ತಾ ಹೋದಾಗ, ಅನಾಲಿಸಿಸ್ ಮಾಡ್ತಾ ಹೋದಾಗ, ಮಕ್ಕಳ ಮೇಲೆ ಒತ್ತಡ ಉಂಟಾಗೋದಕ್ಕೆ ಒಂದು ಮೊದಲು ಪೋಷಕರು, ಎರಡನೇದು ಶಿಕ್ಷಕರು, ಮೂರನೇದು ನಮಗೆ ಪೋಷಕರು, ಶಿಕ್ಷಕರ, ನಂತರ ಆ ಶಾಲಾ ಆಡಳಿತ ಮಂಡಳಿ. ಇದು ಖಾಸಗಿ ಶಾಲೆಯ ವಿಚಾರಕ್ಕೆ ಬಂದಾಗ. ಇನ್ನು ಸರ್ಕಾರಿ ಶಾಲೆಯ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಇನ್ನೊಂದು ರೀತಿಯಾದಂಥ ಪ್ರೆಷರ್ ಆಗ್ತಾ ಹೋಗುತ್ತೆ. ಅದು ಯಾಕೆ ಪೋಷಕರ ಒತ್ತಡ ಆಗ್ತಾ ಇದೆ ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ ಏನಾಗಿದೆ, ಬಹುಶಃ ನಮ್ಮಲ್ಲಿ ಸಾಕಷ್ಟು ಜನ ಬಿಡಬೇಕು, ಪೋಷಕರಿಗೆ ಮನಸ್ಥಿತಿನ ಬಿಡಬೇಕು. ಪಕ್ಕದ ಮನೆಯವ್ನು 95% ತಗೊಂಡ, ನೀನು 80% ತಗೊಂಡೆ, ಕಂಪ್ಯಾರಿಸನ್, ಹೋಲಿಕೆ. ಅಥವಾ ಪಕ್ಕದ ಮನೆಯ 90% ತಗೊಂಡ, ನೀನು 70% ತಗೊಂಡೆ, ಹೋಲಿಕೆ, ರೈಟ್? ಅಥವಾ ಅವನು ಪಾಸಾದ, ನೀನು ಫೇಲ್ ಆದೆ, ಈ ಹೋಲಿಕೆಯನ್ನು ಬಿಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಯಾಕೆ ಅಂತಂದ್ರೆ ನಾನು ಸಾಕಷ್ಟು SLCಯಲ್ಲಿ 95% ತೊಗೊಂಡು, PUCಲಿ 90% ತೊಗೊಂಡು, ಡಿಗ್ರಿಲಿ ಏನೂ ಆಗದೆ, ಆಯಿತಾ, ಡಿಗ್ರಿ ಮುಗಿದ ನಂತರ ಅಪ್ರಯೋಜಕರಾಗಿರುವಂಥವ್ರನ್ನ ನಾವು ಕಂಡಿದ್ದೀವಿ. SLCಯಲ್ಲಿ ಫೇಲ್ ಆಗಿ, PUCನಲ್ಲೂ ಫೇಲ್ ಆಗಿ, ನಂತರ ಡಿಗ್ರಿನಲ್ಲಿ ಬದಲಾಗಿ ಇವತ್ತು IAS ಆಗಿರುವಂಥವ್ರನ್ನ ನಾವು ಕೇಳಿದ್ದೀವಿ. SLC fail ಆಗಿದ್ದು IAS ಆಗಿರುವಂಥದ್ದನ್ನ ನಾವು ನೋಡಿದ್ದೀವಿ. ಸೊ ಹಾಗಾಗಿ SLC marks ಅನ್ನುವಂಥದ್ದನ್ನೇ ಮನಗಂಡು SLCಯಲ್ಲೇ ಮಕ್ಕಳ ಮೇಲೆ ಪ್ರೆಷರ್ ಹಾಕೋದಿದೆಯಲ್ವಾ, ಆ ಪೋಷಕರು ಆ ಒತ್ತಡದಿಂದ ಈಚೆ ಬರಬೇಕು. ಇವತ್ತೇನಾಗಿದೆ, ನಾವು ಅಂಕ ಅಂಕ ಅನ್ನುವಂಥ ಮಾತಂದ್ರೆ ಮೇಜರ್ ಆಗಿ ನನ್ನ ಮಗ 90% ಬರಬೇಕು, ಎಲ್ಲ ಪೋಷಕರು ಅದೇ. ಈಗ ನಂದು ಒಂದು ಶಾಲೆ ಇದೆ, ನಮ್ಮ ಶಾಲೆಯಲ್ಲೂ ಸಾಕಷ್ಟು ಜನ ಪೇರೆಂಟ್ಸ್ ಬರ್ತಾರೆ, ಮಾತನಾಡ್ತಾರೆ. ಮನೆ ಯಾರೋ ಒಬ್ಬ ಪೇರೆಂಟ್ಸ್ ಫೋನ್ ಮಾಡ್ದೆ, ಅವ್ರ ಮನೆಯವ್ರು ನಾಲ್ವರು ಇದಾರಂತೆ. ಸರ್, ನಾನು ನನ್ನ ಮಕ್ಕಳನ್ನ ಚೇಂಜ್ ಮಾಡ್ತೀನಿ ಸರ್ ಸ್ಕೂಲ್ ಅಂತಂದು. ಯಾಕಪ್ಪ ಅಂತಂದೆ. ಅವ್ನು ಹೇಳಿದಷ್ಟೇ, ಏನು ಇಂಪ್ರೂವ್ ಆಗಿಲ್ಲ ಸರ್ ಮಕ್ಕಳು ಅಂದೆ. ಏನು ಇಂಪ್ರೂವ್, ನನಗೆ ಶಾಕ್ ಆಯಿತು. ಏನೇನು ಇಂಪ್ರೂವ್ ಆಗಿಲ್ಲಪ್ಪ ಅಂದೆ. ಫಸ್ಟ್ ಮಗು ಸರ್, ಸರ್ ಚೆನ್ನಾಗಿ ಓದುತ್ತೆ ಸರ್, ನೀವು ಹೊಸ ಮ್ಯಾನೇಜ್ಮೆಂಟ್ ಬಂದಮೇಲೆ ನನ್ನ ಮಗಳು ಇಂಪ್ರೂವ್ ಆಗಿದೆ ಸರ್. ಅದಾದಮೇಲೆ ಆ ಎರಡನೇ ಮಗಳು ಮೂರನೇ ಕ್ಲಾಸಲ್ಲಿತ್ತು, ಅವರ ಮೂರನೇ ಕ್ಲಾಸ್ ಅದು ಸರ್ ಅದು ಚೆನ್ನಾಗಿ ಇಂಪ್ರೂವ್ ಆಗಿದೆ ಸರ್. ಅವ್ರ ಅಣ್ಣನ ಮಗ ನಾಲ್ಕನೇ ಕ್ಲಾಸಲ್ಲಿದ್ದಾನೆ ಸರ್, ಅವನು ಇಂಪ್ರೂವ್ ಆಗಿದ್ದಾನೆ ಸರ್. ಇನ್ನೊಬ್ಬ 5ರಿಂದ 6ಕ್ಕೆ ಈಗ ಹೋಗ್ತಾ ಇದ್ದಾನೆ, ಅವನು ಇಂಪ್ರೂವ್ ಆಗಿಲ್ಲ ಸರ್. ನಾನು ಹೇಳಿದೆ ನೋಡ್ರಿ, 4 ಜನ ಮಕ್ಕಳಲ್ಲಿ 3 ಜನ ಇಂಪ್ರೂವ್ ಆಗಿದ್ದಾರೆ, ಇನ್ನೊಬ್ಬ ಇಂಪ್ರೂವ್ ಆಗಿಲ್ಲ ಅಂತ ನೀವು ಹೇಳ್ತಾ ಇದ್ರಲ್ವಾ? ಸೊ ಹಾಗಾದ್ರೆ ಸಾರಾಸಟ್ಟಾಗಿ ಅವನೇನಪ್ಪ ಅಂದ್ರೆ 4 ಜನ ಮಕ್ಕಳು ಓದಿಲ್ಲ ಅನ್ನುವಂಥ ಮನಸ್ಥಿತಿ ಅವ್ರಿಗೆ. ಸೊ ಅವನಿಗೆ ಪ್ರೆಷರ್, ಸರ್ ಇವ್ರು 3 ಜನ ಓದ್ತಾರೆ, ಅವ್ನು ಓದ್ತಾ ಇಲ್ಲ ಅಂತಂದಾಗ ಈ 3 ಜನದ ಮನಸ್ಥಿತಿನೇ ಬೇರೆ, ಈ 3 ಜನ ಮಕ್ಕಳೇ ಬೇರೆ, ಅವನೇ ಬೇರೆ. ಸೊ ಒಂದೇ ತಾಯಿ ಮಕ್ಕಳಾದಾಗ ನಾವು 3 ಜನ ಮಕ್ಕಳು, ನಾನು ಸೈನ್ಸ್ ಮಾಡಿದೆ, ನಮ್ಮ ಅಣ್ಣ ಕಾಮರ್ಸ್, ನನ್ನ ತಮ್ಮ ಇನ್ನೊಂದು ಮಾಡಿದ್ದಾನೆ. ಸೊ ನನ್ನ IQ, ನನ್ನ ವೇ ಆಫ್ ಥಿಂಕಿಂಗೇ ಬೇರೆ, ನಮ್ಮ ಅಣ್ಣಂದೇ ಬೇರೆ, ಅವನದೇ ಬೇರೆ. ಹಾಗಾಗಿ 3 ಜನನು ಒಂದೇ ತಕ್ಕಡಿಲಿ ಹಾಕಿ ತೂಗುವಂಥದ್ದಲ್ವಾ, ಅಥವಾ 4 ಜನನು ಒಂದೇ ತಕ್ಕಡಿಲಿ ಹಾಕಿ ತೂಗುವಂಥ ಪೋಷಕರ ಮನಸ್ಥಿತಿ ಪಕ್ಕಕ್ಕೆ ಬಿಡಬೇಕು. ಆಮೇಲೆ ಎರಡನೇದು, ಪಕ್ಕದ ಮನೆಯವನನ್ನ ಹೋಲಿಕೆ ಮಾಡುವಂಥದ್ದು, ಪಕ್ಕದ ಮನೆಯವನ ಜೊತೆ ಕಂಪ್ಯಾರಿಸನ್ಸ್ ಮಾಡುವಂಥದ್ದು ಪೋಷಕರು ಬಿಟ್ಟಾಗ ಆ ಮಕ್ಕಳ ಮೇಲೆ ಪ್ರೆಷರ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ತಮಗೆಲ್ಲ ಗೊತ್ತಿರ್ಬೇಕನ್ಸುತ್ತೆ, ಮೊನ್ನೆ SLC ಫಲಿತಾಂಶ ಬಂದಾದ ನಂತರ ಸೊ ಭಾಳ ಪೇಪರೆಲ್ಲ ಒಂದು ಸುದ್ದಿ ಬಂತು. ಏನಪ್ಪಾ ಅಂತಂದ್ರೆ, 6 ವಿಷಯಗಳಲ್ಲಿ ಫೇಲ್ ಆದಂತಹ ಒಂದು ಮಗನ್ನ, 6 ವಿಷಯಗಳಲ್ಲಿ ಫೇಲ್ ಆದಂತಹ ಒಂದು ಮಗನಿಗೆ ಅವ್ರೇನ್ ಮಾಡ್ತಾರೆ, ಕೇಕ್ ತರಿಸಿ ಮನೆ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಕೇಕ್ ತಂದು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಅಂದ್ರೆ ಈ ತರದ ಪೋಷಕರು ಬೇಕು ಮಕ್ಕಳ ಬೆನ್ನಿಂದೆ. ಹಾಗಂತೇಳಿ ನೀನ್ ಜೀವನ ಹಾಳು ಮಾಡ್ಕೊಂಡು ಸೆಲೆಬ್ರೇಟ್ ಮಾಡಿ ಅಂತಲ್ಲ.
ಓದಿಲ್ಲ ಅಂತಂದರೆ ಅವ್ನು ಬೇರೆ ಇನ್ನೇನೋ ಆಗುವಂಥ ಸಾಧ್ಯತೆಗಳಿದಾವೆ ಅನ್ನುವಂಥದ್ದು. ಇವತ್ತು SLCನೂ ಓದಿಲ್ಲದೆ ಇರುವಂಥವ್ರು ಜಗತ್ತನ್ನು ಆಳಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಓದಿದ 3ನೇ ಕ್ಲಾಸ್, ಅವರೇನು SLC 95% ಬಂದವರಲ್ಲ, 98% ಬಂದವರಲ್ಲ. ಇಡೀ ಕನ್ನಡ ಚಿತ್ರರಂಗವನ್ನು ಆಳಲಿಲ್ವೇ? ಅವು ಇನ್ನೂ 100 ವರ್ಷ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ನ ಹೆಸರನ್ನ ಬಿಟ್ಬಿಟ್ಟು ನಾವು ಕನ್ನಡ ಚಿತ್ರರಂಗವನ್ನು ಹೇಳೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಹಾಗಾಗಿ SLC ಮಾರ್ಕ್ಸೇ ಇಂಪಾರ್ಟೆಂಟ್ ಅಲ್ಲ. ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರುವಂಥದ್ದು ಪೋಷಕರು ಮಾರ್ಕ್ಸ್ಗೆ ಸಂಬಂಧಪಟ್ಟಂತೆ ಒತ್ತಡ ಹಾಕೋ ಬದಲಿಗೆ ನೈತಿಕತೆಗಳನ್ನು ಹೇಳ್ಕೊಡಿ, ನೀತಿಕತೆಗಳನ್ನು ಹೇಳ್ಕೊಡಿ. ಜೊತೆಗೆ ಏನು ಮಾಡಿ ಅಂತಂದರೆ ಅವ್ರಿಗೆ ಸ್ವಲ್ಪ ಆಟ ಆಡೋದಕ್ಕೆ ಅವಕಾಶ ಮಾಡಿಕೊಡಿ. ಯಾವ ಮಕ್ಕಳು ಆಟ ಆಡ್ಕೊತಾ ಇರ್ತವ, ಯಾರಿಗೆ ಆಟ ಆಡೋದಕ್ಕೂ ಅವಕಾಶ ಸಿಗುತ್ತೋ ಆ ಮಕ್ಕಳಷ್ಟೇ ಓದೋದಕ್ಕೆ ಸಾಧ್ಯ ಇದೆ. ಅವ್ರಿಗೆ ನೀತಿಕತೆ ಬೇಕು, ಆಯಿತಾ? ಹಿರಿಯವ್ರನ್ನ ಗೌರವಿಸೋದು ಹೇಗೆ ಅಂತ ಗೊತ್ತಿರಬೇಕು, ಸ್ವಲ್ಪ ಅಪ್ಪ ಅಮ್ಮನ ಕಷ್ಟ ಗೊತ್ತಿರಬೇಕು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಸಮಾಜದ ಜೊತೆ ಹೇಗೆ ಬರಿಬೇಕು ಅನ್ನುವಂಥದ್ದು ಕೂಡ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಾನು ಒಂದು ಮಾತು ಹೇಳ್ತೀನಿ, ಯಾವಾಗ ಹೇಳ್ತೀನಿ, the things what we learn between the four wall is very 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 less. The things what we learn outside the class room is more. So ನಾನು ಭಾಳ ಜಾಸ್ತಿ ನಾಲ್ಕು ಗೋಡೆ ಮಧ್ಯ ಅಥವಾ ಕ್ಲಾಸ್ ರೂಮಲ್ಲಿ ಕಲಿಯೋದು ಕೇವಲ ನಮ್ಮ ಜೀವನದ ಒಂದೇ 1% ಅಷ್ಟೇ ಬಿಟ್ಟರೆ ಇನ್ನು ಜೀವನದ 99% ನಾವೇನಾದರೂ ಕಲಿತೀವಿ ಅಂತಂದರೆ ಅದು ನಾಲ್ಕು ಗೋಡೆಯಿಂದ ಆಚೆಗೆ. ಹಾಗಾಗಿ ಮಕ್ಕಳಿಗೆ ಹೆಚ್ಚು ಪ್ರೆಷರ್ ಹಾಕಬಾರ್ದು ಅನ್ನುವಂಥದ್ದು ನಾನು ಅವ್ರಿಗೆ ಹೇಳ್ತೀನಿ. ಇನ್ನು ಎರಡನೇದು ಏನಾಗಿದೆ, ಶಿಕ್ಷಕರು, ಈಗ ನಾನು ಒಂದು ಖಾಸಗಿ ಶಾಲೆ ನಡೆಸ್ತಾ ಇರೋದ್ರಿಂದ ನಮ್ಮಲ್ಲಿ ಏನಾಗಿದೆ, ಮಕ್ಕಳಿಗೆ ಪರ್ಸೆಂಟೇಜ್ ತರಿಸ್ಬೇಕು, ನನ್ನ ಶಾಲೆಯ ರೆಪ್ಯುಟೇಷನ್ಸು, ಅಥವಾ ಯಾಕೆಂದ್ರೆ ನಮ್ಮಲ್ಲಿ ಯಾರಾದ್ರೂ ಇಬ್ಬರು ಫೇಲ್ ಆದ್ರೆ ನೆಕ್ಸ್ಟ್ ನಮ್ಗೆ ಅಡ್ಮಿಷನ್ ಆಗಲ್ಲ, ರೈಟ್? ಸೊ ಆ ಕಾರಣಕ್ಕೆ ಏನು ಮಾಡ್ತೀವಿ ನಾವು, ಮಾರ್ಕ್ಸ್ ತರಿಸ್ಬೇಕು, ರಿಸಲ್ಟ್ ತರಿಸ್ಬೇಕು ಅಂತ ಹೇಳ್ತೀವಿ. ರಿಸಲ್ಟ್ ತರಿಸ್ಬೇಕು ಅನ್ನುವಂಥ ಕಾರಣಕ್ಕೆ ನಾವು ಮಕ್ಕಳನ್ನ ಓದಿಸೋದಕ್ಕೆ ಶುರು ಮಾಡ್ಕೋತೀವಿ. ಬಟ್ ಆದರೆ ಅದಕ್ಕೊಂದು ರೀತಿ ಇದೆ, ಮಕ್ಕಳಿಗೆ ಒತ್ತಡ ಹಾಕಬಾರ್ದು. ಆ ಮಗುವಿಗೆ ನಾನು ಓದಬೇಕು ಅನ್ನುವಂಥ ರೀತಿಯಲ್ಲಿ ನಾವೇನು ಮಾಡ್ಬೇಕು, ಮನಪರಿವರ್ತನೆ ಮಾಡಬೇಕು. ಖುಷಿ ಖುಷಿಯಾಗಿ ಓದೋದಕ್ಕೆ ಆಯ್ತಾ, ಅವನ್ನ ಇನ್ಸ್ಪೈರ್ ಮಾಡಬೇಕು. ಆ ಇನ್ಸ್ಪೈರ್ ಮಾಡುವಂಥದ್ದಿರ್ಬೋದು, ಆ ಮಕ್ಕಳನ್ನ ಮೋಟಿವೇಟ್ ಮಾಡುವಂಥ ಶಿಕ್ಷಕರ ಕೊರತೆ ಇವತ್ತು ಬಹಳ ಕಡಿಮೆ ಇದೆ.
ಅದೇ ಖಾಸಗಿ ಶಾಲೆಗಳ ಮೇಲೆ ಪೋಷಕರು ಒತ್ತಡ ಹಾಕ್ತಾವ್ರೆ, ಜಾಸ್ತಿ ರಿಸಲ್ಟ್ ತೆಗೀರಿ, ರಿಸಲ್ಟ್ ತೆಗೀರಿ, ಜಾಸ್ತಿ ರಿಸಲ್ಟ್ ಬರೋ ಶಾಲೆಗಳು ಸೇರಿಸೋದು ಆ ಥರದ ಕಡೆಯಿಂದ ಅಂತ.
ಓಕೆ, ಅಲ್ಲ ಏನಾಗಿದೆ ಇವತ್ತು, ಅದೇ ಖಾಸಗಿ ಶಾಲೆಗಳಿಗೆ ಸಂಬಂಧಪಟ್ಟ ನೀವು ಹೇಳ್ತಾ ಇರೋದನ್ನೇ, ಸೊ ಪೋಷಕರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಯಾಕೆ ಪೋಷಕರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ ಅಂತಂದರೆ, ಈ ಉದಾಹರಣೆಗೆ ನಾವು ನೀವು ಓದಬೇಕಾದಾಗ ನಮ್ಮಪ್ಪ ಅಥವಾ ನಿಮ್ಮಪ್ಪ ನಾವು ಗೌರ್ಮೆಂಟ್ ಸ್ಕೂಲ್ ಕಟ್ಟಿದ ಫೀಸು 50 ರೂಪಾಯಿನೋ 60 ರೂಪಾಯಿನೋ, ಸೊ ಹಂಗಾಗಿ ಇವ್ರು ಹೆಚ್ಚು ತಲೆ ಕೆಡಿಸ್ಕೊತಿರಲ್ಲ. ಇವತ್ತು ಆಯಿತಾ, ಪ್ರೀ ನರ್ಸರಿಗೆ ಬೆಂಗಳೂರಲ್ಲಿ ನಾನು ಕೆಲವು ಶಾಲೆಗಳಲ್ಲಿ 2 ಲಕ್ಷ ರೂಪಾಯಿವರೆಗೂ ಫೀಸ್ ಇದೆ, LKGಗೆ 2 ಲಕ್ಷ ರೂಪಾಯಿವರೆಗೂ ಫೀಸ್ ಇದೆ. ಅಂದರೆ ಹೆಚ್ಚು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಇನ್ವೆಸ್ಟ್ ಹೆಚ್ಚು ಮಾಡ್ತಾ ಇದ್ದೀನಿ, ಅದಕ್ಕೆ ನಾನೇನು ಮಾಡ್ಬೇಕಾಗತ್ತೆ, ಪ್ರಾಫಿಟ್ ತೆಗಿಬೇಕು.
ಪ್ರಾಫಿಟ್.
ಸೊ ಹಂಗಾಗಿ ಮಕ್ಕಳನ್ನ ಅದರಲ್ಲಿ ಇಂಪ್ರೂವ್ಮೆಂಟ್ ತೋರಿಸ್ಬೇಕು ಅಂತ. ಬಟ್ ತಾವು ಒಂದು ನೆನಪಲ್ಲಿ ಇಟ್ಕೊಂಡ್ರಿ, ಸೊ ನಾನು ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ವಹಿಸ್ಕೊಳ್ಳೋದಕ್ಕೆ ಮುಂಚೆ ನಾವು ಹೋಗ್ತಿದ್ವಿ, ಎಲ್ಲ ಮಕ್ಕಳಿಗೂ A+ ಕೊಡ್ತಾರೆ, A grade ಕೊಡ್ತಾರೆ, 90+ ಕೊಡ್ತಾರೆ, 90ಗಿಂತ ಕಡಿಮೆ ಯಾರಿಗೂ ಕೊಡಲ್ಲ. ಬಟ್ ಕರೆಕ್ಟಾಗಿ 4 ಲೈನ್ ಬರೆಯೋಕ್ಕೆ ಬರಲ್ಲ. ಈಗ 9ನೇ ಕ್ಲಾಸಲ್ಲಿರೋರು 10ನೇ ಕ್ಲಾಸಲ್ಲಿರೋರನ್ನ 9ನೇ ಕ್ಲಾಸಲ್ಲಿ 90% ಇವ್ರು ಏನು ಕೊಟ್ಟಿರ್ತಾರೆ A+ ಕೊಟ್ಟಂಥ ಹುಡುಗನ್ನ ಕರೆಕ್ಟಾಗಿ 10 ಲೈನ್ ಡಿಕ್ಟೇಟ್ ಮಾಡಿ ಅವ್ನು ಬರೆದ್ರೆ ಆಯ್ತಾ, 10 ಲೈನ್ಗೆ 20 ಮಿಸ್ಟೇಕ್ ಇರ್ತವೆ. 10 ಲೈನ್ ಕನ್ನಡ ಆಯ್ತಾ, 20 ಸ್ಪೆಲ್ಲಿಂಗ್ ಮಿಸ್ಟೇಕ್ ಬರ್ತವೆ.
ಏನಕ್ಕೆ ಹೀಗಾಗಿದೆ ಅಂತಂದರೆ, ಏನು ಬರಲಿ ಬರದೇ ಹೋಗಲಿ, ಪೋಷಕರ ಒತ್ತಡಕ್ಕೋಸ್ಕರ ನಿರಂತರವಾಗಿ ಏನು ಮಾಡ್ತಾರೆ ಇವರು, ಹೈಪ್ ಮಾಡ್ತಾ ಹೋಗ್ತಾರೆ, ಪರ್ಸೆಂಟೇಜ್ ಜಾಸ್ತಿ ಕೊಡ್ತಾ ಹೋಗ್ತಾರೆ. ಸೊ ಅದೇ ಕಾರಣನೇ ಈ ಸಲ SSLCನಲ್ಲಿ ರಿಸಲ್ಟ್ ಅಧಪತನ ಆಗೋದಕ್ಕೂ ಕೂಡ ಕಾರಣ. ಯಾಕೆ ಅಂತಂದ್ರೆ ಪೇರೆಂಟ್ಸ್ಗೆ ಏನಾಗುತ್ತೆ, ನನ್ನ ಮಗ 90%, ನನ್ನ ಮಗ 90%, ಯಾಕೆ ನಾವು ಬರ್ದೇ ಹೋದ್ರೆ ಅವ್ರು 90% ಕೊಟ್ಟಿರ್ತಾರೆ, ಅನಿವಾರ್ಯತೆ. ಸೊ ಇದು ಮ್ಯಾನೇಜ್ಮೆಂಟ್ಗಳಲ್ಲಿ ಬದಲಾಗಬೇಕಾಗಿದೆ. ಸೊ ಇದು ಶಿಕ್ಷಕರ ಮತ್ತು ಪೋಷಕರ ನಡುವಿನ ಒತ್ತಡ ಅಂದ್ರೆ ನಾವು ಹೇಳ್ದಂಗೆ ಈ ಗ್ಯಾಪ್ ಕಡಿಮೆ ಆಗಬೇಕಾಗಿದೆ, ಶಿಕ್ಷಕರು ಬದಲಾಗಬೇಕಾಗಿದೆ. ಅವನ್ನ ಒಬ್ಬನಿಗೆ ಒಂದು ಸಲ ಹೇಳಿದ್ರೆ ಓಕೆ, ಒಬ್ಬನಿಗೆ ಅಂದ್ರೆ ನಾವು ಹೇಳ್ದಂಗೆ ಒಂದೊಂದು ಕಾಯಿಲೆಗೂ ಒಂದೊಂದು ಔಷಧಿ ಇದೆ ಅನ್ನೋ ರೀತಿಯಲ್ಲಿ ಒಬ್ಬೊಬ್ಬ ವಿದ್ಯಾರ್ಥಿಗೂ ಹೇಳುವಂಥ ರೀತಿ ಬೇರೆ ಬೇರೆ ಇದೆ. ಸೊ ಈ B.Ed ಮಾಡ್ಕೊಂಡಾಗ B.Ed ಅಲ್ಲಿ ಸೈಕಾಲಜಿ ಹೇಳ್ಕೊಟ್ಟಿರ್ತಾರೆ, ಮತ್ತು ಹೇಗೆ ಪಾಠ ಮಾಡ್ಬೇಕಂತ ಗೊತ್ತಿರುತ್ತೆ. ಇವತ್ತು ಬಹುತೇಕ ಶಾಲೆಗಳಲ್ಲಿ B.Ed ಮಾಡಿರುವಂಥ ಪ್ರೈವೇಟ್ ಸ್ಕೂಲಲ್ಲಿ B.Ed ಮಾಡೋರು ಸಿಗೋದೇ ಇಲ್ಲ. ಒಟ್ಟು ಒಂದು ಡಿಗ್ರಿ ಇತ್ತ ತಗೊಬಂದವ್ರು 4. ಸೊ ಹಾಗಾಗಿ ಏನಾಗಿದೆ, ಒಂದು. ಎರಡನೇದು, ಆ ಟೀಚಿಂಗ್ ಫೀಲ್ಡ್ಗೆ ನಾನೇನು ಅಂದರೆ ಫ್ಯಾಷನ್ನಾಗಿ ಬರುವಂಥವ್ರು ಪ್ರೀತಿಸ್ಕೂ ಬರುತ್ತೆ ಆಯಿತಾ, ಈ ಫೀಲ್ಡನ್ನು ಪ್ರೀತಿಸಿ ಬರೋರಂಥವ್ರಿಗಿಂತವೇ ಎಲ್ಲೂ ಕೆಲಸ ಸಿಕ್ಕಿಲ್ಲ, ಸದ್ಯ ಯಾವುದೋ ಒಂದು ನಡ್ಕೊಂಡೋಗ್ಲಿ ಅಂತ ಬರುವಂಥವ್ರ ಸಂಖ್ಯೆ ಜಾಸ್ತಿ. ಅಂಥವ್ರಿಂದ ಏನಾಗ್ತಾ ಇದೆ, ಮಕ್ಕಳ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಒಂದು ಕಡೆ ಪೋಷಕರಿಂದ ಪ್ರೆಷರು, ಎರಡನೇದು ಮಕ್ಕಳಿಂದ ಪ್ರೆಷರು, ಮೂರನೇದು ಆ್ಯಸ್ ಎ ಮ್ಯಾನೇಜ್ಮೆಂಟ್. ನನಗೆ ಮ್ಯಾನೇಜ್ಮೆಂಟ್ ಅಂತ ಬಂದಾಗ, ನಾನು ಒಬ್ಬ ಮ್ಯಾನೇಜ್ಮೆಂಟ್ ಆದಾಗ at the end of the year so ನಾನು ಪ್ರಾಫಿಟ್ ನನ್ನ ಕಡೆ ನೋಡ್ತಾ ಹೋಗ್ತೀನಿ. ನನಗೆ ಪ್ರಾಫಿಟ್ ಬರಬೇಕು, ಆಮೇಲೆ ನನ್ನ ಶಾಲೆಗೆ ಹೆಸರು ಬರಬೇಕು ಅಂದರೆ ಅಗೈನ್ ನನಗೇನಾಗುತ್ತೆ, SSLC result ಆಗುತ್ತೆ. ಆ ಕಾರಣಕ್ಕೆ ಏನು ಮಾಡ್ತಾ ಹೋಗ್ತೀವಿ ನಾವು, ಪ್ರೆಷರ್ ಆಗ್ತಾ ಹೋಗ್ತೀವಿ, ಮಕ್ಕಳ ಮೇಲೆ ಪ್ರೆಷರ್ ಹಾಕುವಂಥ ಪ್ರಯತ್ನಗಳು ಹೆಚ್ಚಾಗ್ತಾ ಹೋಗ್ತವೆ. ಸೊ ಈ ಮಕ್ಕಳ ಮೇಲೆ ಪ್ರೆಷರ್ ಹಾಕುವಂಥದ್ದು ಪೋಷಕರು ಬಿಡಬೇಕು, ಶಾಲೆನವರು ಬಿಡಬೇಕು, ಆಮೇಲೆ ಮ್ಯಾನೇಜ್ಮೆಂಟವರು ಟೀಚರ್ಸ್ ಮೇಲೆ ಹಾಕೋದನ್ನು ಬಿಡಬೇಕು, ಮ್ಯಾನೇಜ್ಮೆಂಟವರು ಟೀಚರ್ಸ್ ಮೇಲೆ. ಈಗ ತಮ್ಮಲ್ಲಿ ಹೇಳ್ದಂಗೆ ನಾನು ಒಂದು ಮಾತನ್ನು ಹೇಳೋದಕ್ಕೆ ನಾನು ಹೇಳೋದು ಬೇಡ. ಈಗ ನಮ್ಮಲ್ಲಿ ಒಂದು ಕಾರ್ಪೊರೇಟ್ ಎಜುಕೇಷನ್ ಸಿಸ್ಟಮ್ ಬಂದಿದೆ, ಬೆಂಗಳೂರೆಲ್ಲ ಇದೆ, ಇವತ್ತಿನೂ ಅದು ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿಲ್ಲ. ನಿಮಗೆ ಕಾರ್ಪೊರೇಟ್ ಎಜುಕೇಷನ್ ಸಿಸ್ಟಮಲ್ಲಿ ಏನಾಗಿದೆ, ಈ ಉದಾಹರಣೆ ಆಂಧ್ರದ ಎರಡು ದೊಡ್ಡ ದೈತ್ಯ ಸಂಸ್ಥೆಗಳು, ನಾನು ಅದ ಹೆಸರನ್ನ ಹೇಳೋದಕ್ಕೆ ಬೇಡ. ಸೊ ಆ ದೈತ್ಯ ಸಂಸ್ಥೆಗಳು ನಮ್ಮಲ್ಲಿ ಕರ್ನಾಟಕದಲ್ಲಿ ಮಾಡಿ ಸುಮಾರು ಒಂದು 100-200 ಬ್ರಾಂಚ್ ಇದೆ ಒಬ್ಬರವೇ. ಸೊ ಈ ಥರ ಇವ್ರನ್ನ ಕಾರ್ಪೊರೇಟ್ ಎಜುಕೇಷನ್ ಸಿಸ್ಟಮ್ ಬಂದಾಗಿದೆ. ಈ ಕಾರ್ಪೊರೇಟ್ ಎಜುಕೇಷನ್ ಸಿಸ್ಟಮಲ್ಲಿ ಏನಾಗಿದೆ ಅಂದರೆ, ಸೊ ತಾವು ನೋಡಿ, ನೀಟಲ್ಲಿ ಮತ್ತು JEE rank ಬಂದಿರ್ತಾರೆ, ಸೆಕೆಂಡ್ PUCನಲ್ಲಿ ಪ್ರಾಕ್ಟಿಕಲ್ ನಾಲೆಡ್ಜೇ ಇರೋದಿಲ್ಲ. ಯಾಕೆಂದ್ರೆ ಏನಿಲ್ಲ, ಬರೀ CETಗೆ ಓದು, CETಗೆ ಓದೋರು PUCನಲ್ಲಿ ಪ್ರೆಷರ್ ನಿಮಗೆ ಆಯಿತಾ. ಸೊ ಒಂಥರ ಮಕ್ಕಳು ಮಾನಸಿಕ ಅಸ್ವಸ್ಥರಾಗೋಗಿರ್ತಾರೆ. ಬೆಳಗ್ಗೆ 7 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಮಾಡ್ಕೋತಾರೆ. ನಾನು ಹೇಳ್ತಾ ಇರುವಂಥದ್ದು ಸೆಕೆಂಡ್ PUC ಮಕ್ಕಳಿಗೆ ಹಾಕಿ ಸೆಕೆಂಡ್ರಿ ಪಕ್ಕಕ್ಕಿಡಿ, 10th ಮಕ್ಕಳ ಪಕ್ಕಕ್ಕಿಡಿ, 8ನೇ ಕ್ಲಾಸ್ 9ನೇ ಕ್ಲಾಸ್ ಮಕ್ಕಳಿಗೆ ಬೆಳಗ್ಗೆ 7 ಗಂಟೆಗೆ ಶುರು ಮಾಡ್ಕೊಂಡು ರಾತ್ರಿ 8 ಗಂಟೆವರೆಗೂ ಶಾಲೆಯಲ್ಲಿ ಇಟ್ಕೊಂಡು ಓದು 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 ಓದು. ಸೊ ಆಟದ ಗ್ರೌಂಡ್ ಇರಲ್ಲ ಅವ್ರಿಗೆ, PT master ಫಸ್ಟೇ ಇಲ್ಲ. ಏನು ಕಾರ್ಪೊರೇಟ್ ಸ್ಕೂಲ್ಗಳಿದ್ದಾವೆ ಬೆಂಗಳೂರಲ್ಲಿ, ಅಲ್ಲಿ PT ಮಾಸ್ಟ್ರೇ ಇಲ್ಲ, ಗ್ರೌಂಡ್ ಇಲ್ಲ, ಆಟ ಆಡ್ಸಲ್ಲ, ಬೇರೆ ಏನಿಲ್ಲ. ಬೆಳಗ್ಗೆಯಿಂದ ಸಂಜೆ 8ನೇ ಕ್ಲಾಸ್ಗೆ IIT foundation ಅಂತ ಹೇಳ್ತಾರೆ, ಅದು ಪ್ರೆಷರ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಖುಷಿ ಖುಷಿಯಾಗಿ ಕಲಿಬೇಕಾಗಿರುವಂಥ ಮಕ್ಕಳು ಏನೋ ಒಂದು ಆಕಾಶನೇ ತನ್ನ ಮೇಲೆ ತಲೆ ಮೇಲೆ ಹೊತ್ಕೊಂಡಿದ್ದೀನಿ ಅನ್ನುವಂಥ ಪ್ರೆಷರನ್ನು ಹೊತ್ಕೊಂಡು ಕಲಿತಾ ಇದ್ದಾವೆ. ಆ ಪದ್ಧತಿ ಬದಲಾಗಬೇಕು ಅನ್ನುವಂಥದ್ದು ನನ್ನ ಇದು.
ಅದು ಈಗ SLC ಇದು ಇನ್ನು 10 ತಿಂಗಳು, ನೆಕ್ಸ್ಟ್ ಇಯರ್ ಪರೀಕ್ಷೆ 10 ತಿಂಗಳಿದೆ.
ಹೌದು,
ಈಗಾಗಲೇ ಕೆಲವು ಶಾಲೆಗಳೆಲ್ಲ ಆಗಲೇ ಅರ್ಧ ಸಿಲೆಬಸ್ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ರಾಜ್ಯದಲ್ಲಿ.
ಯಾವುದು ಇಲ್ಲ, ಖಂಡಿತವಾಗ್ಲೂ ಈಗ ಸಾಕಷ್ಟು ಶಾಲೆಗಳಲ್ಲಿ ಏನಾಗಿದೆ, ನಾವು ಹೇಳ್ದಂಗೆ ಆ ರಿಸಲ್ಟು ಅಂದರೆ ನಾವು ಪೈಪೋಟಿ ಕಾಂಪಿಟೇಷನ್ಸ್ ಬಿದ್ದಂತೆ ನಡೀತಾ ಇರುವಂಥದ್ದು.
ಅದ್ರ ಬಗ್ಗೆ ಏನು?
ಸೊ ಬಹುತೇಕ ಖಾಸಗಿ ಶಾಲೆಗಳೇನಿದ್ದಾವೆ ನೋಡಿ, ಇಲ್ಲಿ ಖಾಸಗಿ ಶಾಲೆಗಳಲ್ಲಿ ಈಗಾಗಲೇ ಸುಮಾರು 30-40% ಸಿಲೆಬಸ್ಸನ್ನು ಮುಗಿಸ್ಕೊಂಡಿದ್ದಾರೆ SSLC ಮಕ್ಕಳದು. ಅಂದರೆ ಕಂಟಿನ್ಯೂಸ್ ಆಗಿ 1.5 ತಿಂಗಳು 2 ತಿಂಗಳು ಕ್ಲಾಸ್ ಮಾಡ್ಕೊಂಡು ಇನ್ನು 10 ತಿಂಗಳಿದೆ.
ಇನ್ನು 10 ತಿಂಗಳಿದೆ ಪರೀಕ್ಷೆ.
ಅಂದರೆ ಉದ್ದೇಶ ಏನಂತಂದರೆ, ಇಲ್ಲಿ ಉದ್ದೇಶ ಈ ಮಕ್ಕಳ ರಿಸಲ್ಟ್. ಯಾಕೆಂತಂದರೆ ಪೋಷಕರ ಒತ್ತಡ ತಟ್ಕೊಳ್ಳಾರ್ದೆ ಒಳ್ಳೆ ರಿಸಲ್ಟ್ ಕೊಡಬೇಕು ಅಂತ ಇವ್ರಿಗೆ ಹಾಕಬೇಕು. ರಜದಲ್ಲಿ ಕುಣಿಬೇಕಾಗಿದ್ದಂಥ ಮಕ್ಕಳನ್ನ ಕರೆದು ಕೂರಿಸಿ ಕಟ್ಟಾಕಿ ಪಾಠ ಮಾಡಿದ್ದಾರೆ. ಬಟ್ ಆದರೆ ಆ ಪಾಠ ಮಾಡಬೇಕಾದಂಥ ಸಂದರ್ಭದಲ್ಲಿ ಇಲ್ಲಿ ಎರಡು ಥರ ಬರುತ್ತೆ. ಬೇಸಿಗೆನ ಏನೋ ಅಂದ್ರೆ ಶಾಲೆಗೆ ಬರ್ತೀನಲ್ಲಪ್ಪ ಅನ್ನೋ ಭಯದಿಂದ ಅಥವಾ ಏನಂತೀವಿ ಈ ಒಲ್ಲದ ಮನಸ್ಸಿಂದ ಬರೋ ಬದಲಿಗೆ ಆ ಮಕ್ಕಳು ಬೇಸಿಗೆಯಲ್ಲಿ ಒಂದು ಒಳ್ಳೆ ಮನಸ್ಸಿಂದ ಬರುವಂಥ ರೀತಿಯಲ್ಲಿ ಮಾಡ್ಕೋಬೇಕಾಗಿತ್ತು. ಈಗ ನಮ್ಮಲ್ಲಿ ಸಾಕಷ್ಟು ಕಡೆ ಏನಾಗ್ತದೆ, ನಾವು ನೀವೆಲ್ಲ ಓದ್ಬೇಕಾದಂಥ ಸಂದರ್ಭದಲ್ಲಿ ಈ ಥರದ ಯಾವ ಒತ್ತಡಗಳು ಇರಲಿಲ್ಲ, ಬೇಸಿಗೆಯಲ್ಲೇ ಮಾಡುವಂಥದ್ದು ಇರಲಿಲ್ಲ. ಬಟ್ ಅದೇ ಒಂದು ಮ್ಯಾನೇಜ್ಮೆಂಟು, ಎರಡನೇದು ಪೋಷಕರು, ಇಬ್ಬರೂ ಸೇರಿ ಒಟ್ಟಾರೆಯಾಗಿ ಮಕ್ಕಳ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗಿದೆ. ಬಹುತೇಕ ಶಾಲೆಯಲ್ಲಿ ಈಗ ಆಲ್ರೆಡಿ ಮುಗಿದಿದೆ, ಒಂದು 30-40% ಸಿಲೆಬಸ್ ಮುಗಿದಿದೆ. ಅದು ಅವರವರ ಅನುಕೂಲ, ಅದ್ರ ಬಗ್ಗೆ ನಾವೇನು ಹೆಚ್ಚು ಹೇಳೋದಕ್ಕಾಗೋದಿಲ್ಲ. ಸೊ ಬಟ್ ಪೋಷಕರು ಈ ಬಗ್ಗೆ ಥಿಂಕ್ ಮಾಡಬೇಕಾಗತ್ತೆ ಅನ್ನುವಂಥದ್ದು ನಾನು ಹೇಳ್ತಾ ಹೋಗ್ತೀನಿ.
ಅಂದ್ರೆ ಈ ಕೆಲಸಕ್ಕೆ ಏನೋ ಬರೀ ಉದ್ಯೋಗಕ್ಕೋಸ್ಕರನೇ ಓದಿಸ್ಬೇಕು ಅನ್ನೋದು ಮನಸ್ಥಿತಿ ಪೋಷಕರು ಬಂದಿದೆಯಲ್ಲ ಈ.
ಅದೇ ಆಗಿರುವಂಥದ್ದು. ನಮ್ಮಲ್ಲಿ ಏನಾಗಿದೆ ಇವತ್ತು, ಪೋಷಕರನ್ನೇ ಆಯ್ತಾ ಮಕ್ಕಳಿಗೆ ಆಯ್ತಾ ಒಂದೊಳ್ಳೆ ಉದ್ಯೋಗ ತಗೋಬೇಕು ಅನ್ನುವಂಥದ್ದೇ ಓದಿಸ್ತಾ ಇದ್ದಾರೆ. ಬಿಟ್ಟರೆ ನನ್ನ ಮಗನಿಗೆ ಒಂದು ಸ್ಕಿಲ್ ಬೇಕು, ನನ್ನ ಮಗನಿಗೆ ನಾಲೆಡ್ಜ್ ಬೇಕು, ಬದುಕುವಂಥ ಒಂದು ಕಲೆ ಇರಬೇಕು, ಆಮೇಲೆ ಅವನು ಏನಾದರೂ ಸರಿ ತನ್ನ ಜೀವನ ರೂಪಿಸ್ಕೊಳ್ಳುವಂಥದ್ದು ಅವನಿಗೆ ಜೀವನ ಅನುಭವ ಆಗಬೇಕು, ಅಥವಾ ನನ್ನ ಮಗನಲ್ಲಿ ಪರಿವರ್ತನೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇರುವಂಥ ಪೋಷಕರ ಸಂಖ್ಯೆ ಬಹಳ ಕಡಿಮೆ ಇದೆ. ಸೊ ಇದು ಏನಾಗ್ತಾ ಇದೆ, ನನ್ನ ಮಗ ಓದಬೇಕು, ಮಗ ಓದಬೇಕು, ಸೊ ನೀನು ಓದಬೇಕು, SLC 90%, PUC 90%, ಡಿಗ್ರಿನಲ್ಲಿ 90%, ಮಾಸ್ಟರ್ ಡಿಗ್ರಿಲಿ 90%, ಜೀವನದಲ್ಲಿ 0%, ಜೀವನ ರೂಪಿಸ್ಕೊಳ್ಳೋದ್ರಲ್ಲಿ 0%. ನೀವು ಉದಾಹರಣೆ ನೋಡಿ ಶಿವಕುಮಾರ್, ನಾನು ಮಾತು ಹೇಳ್ತೀನಿ, ಯಾವತ್ತಾದ್ರೂ ನೀವು ಹಳ್ಳಿ ಹುಡುಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ದವನು ಆಯ್ತಾ SLCಲಿ ಫೇಲ್ ಆದಂತ ಸೂಸೈಡ್ ಮಾಡ್ಕೊಂಡು ನೋಡಿದ್ರೆ ಇಲ್ಲ, ಚಾನ್ಸೇ ಇಲ್ಲ. ಬಟ್ ನಿಮಗೆ ಪ್ರೈವೇಟ್ ಸ್ಕೂಲಲ್ಲಿ ಈ ಥರ ಮನಸ್ಥಿತಿಯಿಂದ ಬಂದಂಥವ್ರು 80% ಬಂದವರು ಬೇರೆಯವ್ರಿಗಿಂತ ಕಡಿಮೆ ಬಂತು ಅಂತ ಸೂಸೈಡ್ ಮಾಡ್ಕೊಂಡವ್ರಿ. ಆಮೇಲೆ ನೀವು ನೋಡಿ, ನಮ್ಮಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಾತ್ರ ಆಯ್ತಾ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳ ಮನಸ್ಥಿತಿಗೂ ಇಲ್ಲಿ ಪ್ರೆಷರಲ್ಲಿ ಒತ್ತಡದಲ್ಲಿ ಬೆಳೆಯುವಂಥ ಮಕ್ಕಳ ಮನಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ಸಣ್ಣ ಸಣ್ಣದಕ್ಕೂ ನಾವು ಸೋತೆ ಅನ್ನುವಂಥ ಹತಾಶ ಭಾವನೆ ಬರುತ್ತೆ. ಅದೇ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ, ಇಂಜಿನಿಯರ್ಗಳು ನೋಡಿ, ನಾವು ಒಂದು ಫ್ಯಾಮಿಲಿ ಡಿಸ್ಪ್ಯೂಟ್ ವಿಚಾರದಲ್ಲಿ ನೋಡ್ತಾ ಹೋಗೋದಾದ್ರೆ ಈ BA ಮಾಡಿದಂಥ ಹುಡುಗರು, PUC arts ಮಾಡಿದಂಥ ಹುಡುಗರು ನನ್ನ ಜೀವನನೇ ಏನು ರೂಪಿಸ್ಕೊಳ್ಳೋಕ್ಕಾಗಿಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋದು ಭಾಳ ಕಡಿಮೆ, ಆಯಿತಾ? IT ಸೆಕ್ಟ್ರಲ್ಲಿರೋ ಸೂಸೈಡ್ ಮಾಡ್ಕೊಡ್ತಾರೆ. ಆಮೇಲೆ MBBS ಮಾಡಿದಂಥ ಡಾಕ್ಟ್ರುಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ. MBBS ಮಾಡಿ ಡಾಕ್ಟ್ರುಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, BTech ಮಾಡಿದ ಸೂಸೈಡ್ ಮಾಡ್ಕೊಂಡ್ರೆ, ಒಳ್ಳೆ IT ಕಂಪ್ನಿಲಿ ಕೆಲಸ ಮಾಡ್ತಾರೆ ಸೂಸೈಡ್ ಮಾಡ್ಕೊಂಡ್ರೆ. ನಮ್ಮಲ್ಲಿ BA ಮಾಡ್ಕೊಂಡಿದ್ದವನು ಯಾವ ಸೂಸೈಡ್ ಮಾಡ್ಕೊಂಡ ಸಂಖ್ಯೆಗಳು ಹುಡುಕ್ತಾ ಹೋದಾಗ ನಮಗೆ ಸಂಖ್ಯೆಗಳು ಅತ್ಯಂತ ಕಡಿಮೆ ಇವರು ಅವ್ರಿಗೆ ಕಂಪೇರ್ ಮಾಡ್ಕೊಂಡಾಗ. ಯಾಕೆ ಅಂತಂದರೆ ಇವರಲ್ಲಿ ಒಂದೇನೋ ಜೀವನದ ಮೇಲೆ ಒಂದು ಭಯ, ಧೈರ್ಯ ಇರುತ್ತೆ ಅವ್ರಿಗೆ. ನಮ್ಮ ಕಡೆ ಹೇಳ್ತಾರೆ ಬಂಡ್ ಧೈರ್ಯ ಅಂತೇಳಿ. ಮಕ್ಕಳಿಗೆ ಆ ಧೈರ್ಯವನ್ನು ಬೆಳೆಸುವಂಥ ಶಿಕ್ಷಣ ಸಿಗ್ತಾ ಇಲ್ಲ, ಬರೀ ಮಾರ್ಕ್ಸ್ ಕಾರ್ಡ್ನ ಶಿಕ್ಷಣ ಸಿಗ್ತಾ ಇದೆ.
ಬರೀ ಉದ್ಯೋಗಕ್ಕೋಸ್ಕರ.
ಹಾಗಾಗಿ ಅದು ಸಮಸ್ಯೆ ಆಗ್ತದೆ. ಉದ್ಯೋಗ ಅಷ್ಟೇ, ಉದ್ಯೋಗಕ್ಕೋಸ್ಕರ ಹೋಗ್ತಾರೆ. ಏನಾಗುತ್ತೆ ಅಂದರೆ ಈ ರೀತಿ ಓದಂಥವನು ಏನೋ ಒಂದು ಆಸೆ ಇಟ್ಕೊಂಡಾಗ ಅವನ ನಿರೀಕ್ಷೆಗೆ ಇಟ್ಕೊಂಡಂಥ ಉದ್ಯೋಗ ಸಿಗಲಿಲ್ಲ ಅಂದಾಗ ಏನಾಗುತ್ತೆ, ಸೊ ಅವ್ರೇನಾಗ್ತಾರೆ ಈ ಬೇರೆ ಥರ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಅವಾಗಲೇ ಸಮಸ್ಯೆಗಳು ಉಂಟಾಗುವಂಥದ್ದು ಅಥವಾ ಬೇರೆ ಬೇರೆ ಥರ. ಅದನ್ನೇ ನೀನು ಹೇಳಿದಾಗ ಮಕ್ಕಳನ್ನ ಓದಬೇಕಾದಾಗಲೇ ಶಿಕ್ಷಣ ಇದಕ್ಕೋಸ್ಕರ ಓದ್ತಿದ್ಯಾ? ನಮ್ಮಲ್ಲಿ ನಾನೊಂದು ಮಾತು ಹೇಳ್ತಾ ಹೋಗ್ತೀನಿ, ಯೂಶ್ವಲಿ ಪದೇ ಪದೇ ಬಳಸ್ತಾ ಹೋಗ್ತೀನಿ. ನಾನು ಕೂಡ ಡಿಗ್ರಿ ಮಾಡಿದೆ, ಮಾಸ್ಟರ್ ಡಿಗ್ರಿ ಮಾಡಿದೆ. ಡಿಗ್ರಿ ಮಾಡಬೇಕಾದಾಗ ನಮ್ಗೇನಾಗಿದೆ ಸಮಸ್ಯೆ ಅಂದರೆ, ಏನಕ್ಕೋಸ್ಕರ ಡಿಗ್ರಿ ಮಾಡ್ತೀನಿ ಅಂತ ನನಗೂ ಗೊತ್ತಿರಲಿಲ್ಲ, ನಮಗೆ ಪಾಠ ಮಾಡಿದ ಬಹುತೇಕ ಟೀಚರ್ಸ್ಗೂ ಗೊತ್ತಿರಲಿಲ್ಲ. What syllabus ಐತೆ ನಾನು ಪಾಠ ಮಾಡ್ತೀನಿ, ಅವ್ನು ಡಿಗ್ರಿ ಮಾಡ್ತಾನೆ, ಇಷ್ಟೇ ಗೊತ್ತಿದ್ದು. ನನಗೆ ನಾನು ಏನಕ್ಕೋಸ್ಕರ ಡಿಗ್ರಿ ಮಾಡಿದೆ ಅನ್ನುವಂಥದ್ದು ನನಗೆ ಅರಿವಾಗಬೇಕಾದ್ರೆ ಡಿಗ್ರಿ ಮುಗಿದು 10 ವರ್ಷ ಆದಮೇಲೆ ಅರಿವಾಯ್ತು ನನಗೆ. ಡಿಗ್ರಿ ಅನ್ನುವಂಥದ್ದು ಒಂದು ಪೇಪರ್ ಅಷ್ಟೇ. ಡಿಗ್ರಿ ಅನ್ನುವಂಥದ್ದು ಒಂದು ಪೇಪರ್. ಗೌರ್ಮೆಂಟ್ ಜಾಬ್ಗೆ ಏನಾದರೂ ಹೋಗ್ಬೇಕಾದ್ರೆ ಆಯಿತಾ, ಅಥವಾ ಯಾವುದೋ ಒಂದು ಜಾಬ್ಗೆ ಕಂಪ್ನಿಗೆ ಹೋಗ್ಬೇಕಾದ್ರೆ ಒಂದು ರೆಫರೆನ್ಸ್ ಅಷ್ಟೇ ಬಿಟ್ಟರೆ ಡಿಗ್ರಿನೇ ಜೀವನ ಅಲ್ಲ. ನಮಗಿದು ಗೊತ್ತಾಗಿದ್ದು ನಾವು ಡಿಗ್ರಿ ಮುಗಿದು 10 ವರ್ಷ ಆದಮೇಲೆ. ನಾನು ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಯಾಕೆ ಡಿಗ್ರಿ ಡಿಗ್ರಿ ಅಂತ ಇದು ಮಾಡ್ತಾರೆ. ನನ್ನ ಜೊತೆ ನಾನು ಬಸವನಗುಡಿಲಿದ್ದಾಗ ಮಲ್ಲೇಶ್ ಅಂತೇಳಿ ನಾನು ಸೆಕೆಂಡ್ ಫ್ಲೋರಲ್ಲಿದ್ದೆ, ಅವ್ನು ಥರ್ಡ್ ಫ್ಲೋರಲ್ಲಿ ಒಂದು ಚಿಕ್ಕ ರೂಮ್ ಮಾಡ್ಕೊಂಡಿದ್ದ. ನಾನು ಅವಾಗ MSc ಮಾಡ್ತಾ ಇದ್ದೆ. ಅವನು ನಮ್ಮ ಶಿರಾ ಕಡೆಯವನು, ಶಿರಾದವನು. ಅವನು SLC fail ಆಯಿತು. SLC fail ಆದಮೇಲೆ ಅವನೆಲ್ಲ ಕೆಲಸ ಕುಡಿಕೊಂಡು ಬಂದವನೇ ಒಂದು ಜನ್ರೇಟ್ರು ರೆಡಿ ಮಾಡುವಂಥ ವರ್ಕ್ಶಾಪಲ್ಲಿ ಅವನು ಹೆಲ್ಪರ್ ಆಗಿ ಜಾಯ್ನ್ ಆಗಿದ್ದಾನೆ. ಅವನು SL generator ಆಯಿತಾ, ಹೆಲ್ಪರ್ ಆಗಿ ಜನ್ರೇಟ್ರ್ ವರ್ಕ್ಶಾಪಲ್ಲಿ ಒಬ್ಬ ಹೆಲ್ಪರ್ ಆಗಿ ಜಾಯ್ನ್ ಆದ. ನಾನು MSc ಮಾಡ್ತಾ ಇದ್ದೆ. ನಾನು MSc electronics, ಅವನು SLC fail. But ಅವನಿಗೆ ಆ ಜನ್ರೇಟರ್ ಮೇಲೆ ಇದ್ದಂಥ ನಾಲೆಡ್ಜ್ ಇತ್ತಲ್ಲ, ಗ್ರಿಪ್ ಇತ್ತಲ್ಲ ಪ್ರಾಕ್ಟಿಕಲಿ, ಆ ಗ್ರಿಪ್ಪು ನನಗಿರಲಿಲ್ಲ. ನಾನೇನಾಗಿದೆ, ಬರೀ ನಾವು ಥಿಯರಿ, ಎಲೆಕ್ಟ್ರಾನಿಕ್ಸು ಎಲೆಕ್ಟ್ರಿಸಿಟಿ ನಾವು ಥಿಯರಿಟಿಕಲಿ ಓದಿದ್ವಿ ಹೊರತು ಪ್ರಾಕ್ಟಿಕಲ್ ಆಗ್ತಿರ್ಲಿಲ್ಲ. ನೀವು ನೆನಪು ಇಟ್ಕೋ ಶಿವಕುಮಾರ್, ಇವತ್ತಿಗೆ ಅವನೊಂದು 6 ವರ್ಷ ಅಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ದ, ಅದ್ರ ಬಗ್ಗೆ ಸಂಪೂರ್ಣ ಸ್ಕಿಲ್ ಇತ್ತು. Then he started his own workshop. ಅವನದೇ ಆದಂಥ ವರ್ಕ್ಶಾಪ್ ಮಾಡ್ಕೊಂಡ, ಇವತ್ತು ಅವನದೇ ಆದಂಥ ಒಂದು ಕಂಪ್ನಿ ಮಾಡ್ಕೊಂಡಿದ್ದಾನೆ. ಸೊ ಸ್ವಂತ ಮನೆ ಇದೆ, ಜೀವನದಲ್ಲಿ ಸೆಟ್ಲ್ ಆಗಿದ್ದಾನೆ. ಯಾವಾಗಾರು ಸಿಕ್ಕಾಗ ಹೇಳ್ತಾನೆ, ನಾವು ಮಂಜಣ್ಣ ನಾನು ನಿನ್ನಷ್ಟು ಬುದ್ಧಿವಂತಲ್ಲ, ನಾನು ನಿನ್ನಷ್ಟು ಓದಿಲ್ಲ ಅಂತಾನೆ. ನಾನು ಯಾವಾಗ ಹೇಳ್ತೀನಿ, ನೀನು ನನ್ನಷ್ಟು ಓದಿಲ್ಲ, ಬಟ್ ನನಗಿಂತ ಜಾಸ್ತಿ ದುಡ್ಡು ಮಾಡಿದೆ. ಅದಕ್ಕೆ ಹೇಳ್ತಾನೆ, ಏನೋ ಒಂದು ನಮ್ಮಲ್ಲಿದ್ದಂಥ ಕೌಶಲ್ಯ. ಅದಕ್ಕೆ ಹೇಳುವಂಥದ್ದು, ಡಿಗ್ರಿಗಿಂತೂ ಸ್ಕಿಲ್ಗೆ ಪ್ರಿಯಾರಿಟಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಈ ಥರದ ಅವಘಡಗಳು ಕಡಿಮೆ ಆಗ್ತವೆ ಅನ್ನುವಂಥದ್ದು ನನ್ನ ಒಪಿನಿಯನ್ನು.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.